ಹರೇ ಶ್ರೀನಿವಾಸ. ತಮ್ಮೆಲ್ಲರಿಗೂ Goa Kannadati ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ಶ್ರೀಮತಿ ನಿಮ್ಮೆಲ್ಲರ ಪ್ರೀತಿಯ ಅಖಿಲಾ ಕುರಂದವಾಡ. ಅದೇ ಆಗಲೇ ನಾನು ನಿಮಗೆಲ್ಲ ಹೇಳ್ಕೊಟ್ಟೆ, ಗೋವಾದಲ್ಲಿ ಸೌರಭ ವಿದ್ಯಾಲಯದ ಸಮಾವೇಶ ನಡೆದಿದೆ ಅಂತೆ. ಇದು ಇಂದು ಕೊನೆಯ ದಿನ. ನಾನು ಭಾಗವಹಿಸಿದ್ದೆ ಈ ಕಾರ್ಯಕ್ರಮದ ಸೌರಭ ವಿದ್ಯಾಲಯದ ವಿದ್ಯಾರ್ಥಿ ಕೂಡ ನಾನು. ಇಲ್ಲಿ ಬಂದಿರತಕ್ಕಂಥ ಪಂಡಿತರು ಹಾಗೂ ಆ ಪಂಡಿತರ ಪತ್ನಿಯರನ್ನ ನಾನು ಸ್ವಲ್ಪ ಮಾತಾಡಿಸಿ ಅವರ ಒಂದು ಪರಿಚಯವನ್ನ, ಅವರು ಕೂಡ ಪಂಡಿತರೊಂದಿಗೆ ಏನು ಸೇವೆಯನ್ನ ಈ ದಾಸ ಸಾಹಿತ್ಯದಲ್ಲಿ ಮಾಡ್ತಾ ಇದ್ದಾರೆ ಎಂಬ ಪರಿಚಯವನ್ನು ನಿಮ್ಮೆಲ್ಲರೇ ಮಾಡಿಕೊಡ್ತಾ ಇದ್ದೇನೆ. ಈಗ ಇನ್ನೋರ್ವ ಪಂಡಿತರ ಹೆಂಡತಿ ಧರ್ಮಪತ್ನಿಯವರನ್ನ ಪರಿಚಯ ಮಾಡಿಕೊಡ್ತಾನೆ. ಅಮ್ಮ, ನಿಮ್ಮ ಹೆಸರು?
ಮಾನ್ಯ ಮುಕುಂದಾಚಾರ್ಯ ಜೋಶಿ.
ಜೋಶಿ ಅಂತ. ನೀವು ತಂದೆ ತಾಯಿ ಹೆಸರೇನು?
ಮುರಳೀಧರ್ ಕೃಷ್ಣಾಜಿ ಕುಲಕರ್ಣಿ ಅಂತ, ಮಧುಶ್ರೀ ಕೃಷ್ಣಾಜಿ ಕುಲಕರ್ಣಿ ಅಂತ. ಅವರು ಲೌಕಿಕರು, ಅಂದ್ರೆ ನಮ್ಮಲ್ಲಿ ಏನೂ ಇದಿಲ್ಲ, ಆಚರಣೆ ಏನೂ ಇಲ್ಲ.
ಆಚರಣೆ.
ಅಂದ್ರೆ ಸುಮ್ಮನೆ ಮನೆ ಪೂರ್ತಿಗಷ್ಟೇ ಮಾಡ್ಕೋತೇವೆ.
ಎಲ್ಲಿದ್ರಿ ನೀವು ತಂದೆ ತಾಯಿ?
ನಾನು ಹುಟ್ಟಿದ್ದು ಮುಂಬೈ, ಬೆಳೆದಿದ್ದು ಎಲ್ಲ ಅಲ್ಲೇ ಬಾಂಬೆನಲ್ಲೇ.
ಬಾಂಬೆನಲ್ಲೇ. ಆ ನಂತರ ನಿಮ್ದು ಬಾಲ್ಯ ಅಂತೂ ಬಾಂಬೆನಲ್ಲೇ ಕಳೆದ್ರಿ.
ಬಾಂಬೆದಲ್ಲೇ.
ನಿಮ್ದು ವಿದ್ಯಾಭ್ಯಾಸ ಎಲ್ಲಿವರೆಗೆ ಆಯ್ತು?
ನನ್ನ ವಿದ್ಯಾಭ್ಯಾಸ 12th ತನಕ ಅಷ್ಟೇ ಆಗಿದೆ. ಅದಕ್ಕಿಂತ ಮುಂಚೆ ನಾನು ಫ್ಯಾಷನ್ ಡಿಸೈನಿಂಗು ಆಮೇಲೆ ಬ್ಯೂಟಿ ಪಾರ್ಲರ್ದು ಕೋರ್ಸ್ ಮಾಡಿದ್ದೀನಿ ಎರಡು.
ನಂತರ ಮದುವೆ ಯಾವಾಗಾಯ್ತು?
ಮದುವೆ ನಂದು ಈಗ 3 ವರ್ಷ ಆಯಿತು.
ಇವಾಗ
20 20 22.
ಒಂದು 22ರಲ್ಲಿ 21ರಲ್ಲಿ ಆಗಿರ್ಬೋದು. ಮದುವೆ ಆಗಿ ಎಲ್ಲಿಗೆ ಬಂದ್ರಿ ನೀವು ಬಾಂಬೆಯಿಂದ?
ನಾನು ರಾಯಚೂರಿಗೆ ಬಂದೆ.
ಯಾರನ್ನ ಕೈ ಹಿಡಿದ್ರಿ?
ಮುಕುಂದಾಚಾರ್ಯ ಅಂತ ಅವರು ರಾಯಚೂರಿನಲ್ಲಿ ಇರ್ತಾರೆ. ಸೌರಭದಾಸ ವಿದ್ಯಾಲಯದಾಗ ಪಾಠಕರಾಗಿದ್ದಾರೆ.
ಪಾಠಕರಾಗಿದ್ದಾರೆ.
ಹಾಗೆ ಉತ್ತರಾದಿ ಮಠದ ಶಾಖಾ ಸೇವಕರಾಗೂ ಇದ್ದಾರೆ ಅವರು ಕೈ.
ಬಹುಶಃ ಬರೇ ನಮ್ಮ ಒಂದು ಸಂಪ್ರದಾಯ ಯಾವುದೇ ಕಾರ್ಯಕ್ರಮಗಳಾದರೂ ನಾವು ಹೆಸರುಗಳನ್ನು ಹೇಳ್ಬೇಕಾದ್ರೆ ಬಹುಶಃ ಹಾಗೆ ಹೇಳಬಾರ್ದು ಅನಿಸ್ತೇ ನಿಮಗೆ. ಒಗಟಾಕಿ ಹೇಳ್ತೀರಾ? ಹಾಗಾದ್ರೆ ಒಂದು ಒಗಟದೊಂದಿಗೆ ನಿಮ್ಮ ಮನೆಯವರ ಹೆಸರನ್ನ, ಪಂಡಿತರ ಹೆಸರನ್ನ ಹೇಳ್ತೀರಾ?
ಶ್ರೀಕೃಷ್ಣ ಪರಮಾತ್ಮೆಗೆ ಓಲೆ ಬರುವಾಗ ರುಕ್ಮಿಣಿ ಮುತ್ತು ಸುಟ್ಟು ಮಾಡಿದಳು ಮಸಿ. ಮುಕುಂದಾಚಾರ್ಯರ ಹೆಸರುಗಳನ್ನು ಗೀತಾಬಾಯಿ ಹಾಗೂ ಧ್ರುವಾಚಾರ್ಯ ಅವರ ಸೊಸೆ.
ನೋಡಿ, ಇವಾಗ ಇವು ಕೂಡ ಯಾರಿಗೂ ಬರೋದಿಲ್ಲ. ಹೀಗಾಗಿ ಒಬ್ಬೊಬ್ಬರನ್ನ ಇದು ಒಂದು ಕಾರ್ಯಕ್ರಮವನ್ನು ಮಾಡುವ ವಿಚಾರ ಇದೆ. ಸುಮಾರು ಒಂದು ಯಾವುದೋ ಸಮಾಜದಲ್ಲಿ ನಾವು ಸ್ತ್ರೀಯರೆಲ್ಲರೂ ಸೇರಿದಾಗ ನಿಜಕ್ಕೂ ಒಗಟುಗಳ ಒಂದು ಒಂದು ಕಾರ್ಯಕ್ರಮವನ್ನ ಮಾಡ್ಬೇಕನ್ನೋ ಒಂದು ಆಸೆ ಇದೆ ನನಗೆ. ನೋಡೋಣ ಮುಂದಿನ ದಿನಗಳಲ್ಲಿ. ತುಂಬಾ ಚೆನ್ನಾಗಿ ಹೇಳಿದ್ರಿ. ನಂತರ ನೀವು ಮದುವೆ ಆಗಿ ಇಲ್ಲಿ ಬಂದ್ರಿ. ಬಾಂಬೆದಲ್ಲಿ ಬೆಳೆದವ್ರು ನೀವು. ಯಾಕಂದ್ರೆ ಎಂತ ನಾವು ಧಾರ್ಮಿಕ ಇದ್ದೀವಿ ಅಂತಂದ್ರು ಕೂಡ ಬಾಂಬೆದಲ್ಲಿಗೆ ಮತ್ತು ಇಲ್ಲಿ ನಮ್ಮ ಕರ್ನಾಟಕಕ್ಕೆ, ರಾಯಚೂರು ಅದರಲ್ಲಿ ದಾಸರ ಒಂದು ನಾಡದು. ಅಲ್ಲಿ ಬಂದಾಗ ಸಾಕಷ್ಟು ನಿಮಗೆ ವ್ಯತ್ಯಾಸಗಳು ಆಚರಣೆಯಲ್ಲಿ ಅನ್ಕೊಳ್ಳಿ, ಜೀವನ ಕ್ರಮದಲ್ಲಿ ಆಗ್ತವೆ. ಆಗ ನಿಮಗೆ ಹೊಂದ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗಿರ್ಬೋದು. ಹೇಗೆ ನೀವು ಹೊಂದ್ಕೊಂಡ್ರಿ?
ಕಷ್ಟ ಅಂದ್ರ ನಮ್ಮ ಅಜ್ಜಿ ತಾತ ಅವರೆಲ್ಲರೂ ಫಸ್ಟ್ ಮೂಲತಃ ಅಂದ್ರ ಉಮರ್ಜಿ ಮನೆತನದವರು.
ಹ್ಮ್
ಹಾಗಾಗಿ ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಆಚಾರ ವಿಚಾರ ಎಲ್ಲ ಅದ.
ಹ್ಮ್
ಆದ್ರೆ ನಾವು ಕೂಡಿದ್ದೆ ಅಲ್ಲ ಅಂತಂದಕ ಒಂದು ಸ್ವಲ್ಪ ಕಷ್ಟ ಆಯಿತು ಬರೋಣ. ಯಾಕಂದ್ರೆ ಅಲ್ಲಿ ಮಠದ ಒಂದು ವ್ಯವಸ್ಥೆ ಅಂದರೆ ಪೂರ್ತಿ ಮಾಡಲಿಕ್ಕೆ ಭಾಳ ತ್ರಾಸ ಆಗ್ತದೆ. ಅದು ಪೇಷನ್ಸ್ ಇರಲಾರ್ದೆ ಫಸ್ಟ್ ಸ್ಟಾರ್ಟಿಂಗ್ ಒಂದು 6 ಮಂತ್ ಆಯಿತು.
ಆಯ್ತು,
ಅದಾದ್ಮೇಲೆ ಒಂದು ಸ್ವಲ್ಪ ಹ್ಯಾಬಿಟ್ ಆದಂಗ
ಅಂದ್ರೆ ರೂಢಿ ಆಗ್ಬಿಡ್ತದೆ. ಯಾವುದೇ ಒಂದು ನಾವು ನಿತ್ಯ ಮಾಡ್ಕೊತ ಹೋದಾಗೆ ತನ್ನಷ್ಟಕ್ಕೆ ತಾನೇ ಅದು ನಮ್ಗ ರೂಢಿ ಏನಂದ್ರೆ ದಿನನಿತ್ಯದಲ್ಲಿ ಆಚರಣೆ ಬಂದ್ಬಿಡ್ತದೆ.
ಹ್ಯಾಬಿಟ್ ಆಗಿಬಿಡುತ್ತದ. ಅದು ಕಂಟಿನ್ಯೂ ಆಗಿ ಮಾಡ್ಕೋತ ಹೋದಂಗ ಅದೇನು ಈಗ ಅನ್ಸೋಂಗಿಲ್ಲ.
ಈಗ ನಿಮ್ಮ ರಾಯಚೂರದಲ್ಲಿ ಮನೆ ಇದೆಯಾ ಅಥವಾ ಮಠದಲ್ಲಿದ್ದೀರಾ ನೀವು?
ನಮ್ಮ ಮನೆ ಬೇರೆ ಇದೆ, ಮಠ ಉತ್ತರಾದಿ ಮಠ,
ಯಾವ ಮಠದಲ್ಲಿ? ಯಾವ ಏರಿಯಾದಲ್ಲಿ ಬರ್ತದೆ ಅದು ರಾಯಚೂರಲ್ಲಿ?
ಅಲ್ಲೇ ಮನೆ ಒಳಗೆ ಸತ್ಯನಾಥ ಕಾಲೋನಿ,
ಸತ್ಯನಾಥ ಕಾಲೋನಿಯಲ್ಲಿ. ಆಚಾರಂತರು ಪಂಡಿತರು, ಸುಧಾ ಪಂಡಿತರ.
ಸುಧಾ ಪಂಡಿತ್.
ಹಾಂ, ಅದೇ ನಿನ್ನೆ ಅವ್ರದ್ದು ಪ್ರವಚನ ಕೂಡ ಕೇಳಿದೆ, ತುಂಬ ಚೆನ್ನಾಗಿ ಹೇಳಿದ್ರು. ನಂತರ ನಿಮ್ಮ ದಾಸ ಸಾಹಿತ್ಯದಲ್ಲಿ ನೀವು ಪರೀಕ್ಷೆ ಏನಾದರೂ ಕಟ್ಟಿದ್ದೀರಾ?
ಇನ್ನ ಕಟ್ಟಿಲ್ಲ, ಇನ್ನು ಮುಂದೆ ಕಟ್ಟಬೇಕಂತ ಅದ.
ಕಟ್ಟಿ ಕಟ್ಟಿ ನಾವು
ನಾನು ಮುಂಬೈದಲ್ಲಿ ಓದಿ ಎಲ್ಲ ಮಾಡಿದ್ದಕ್ಕೆ ನಂಗೆ ಕನ್ನಡ ಬರೀಲಿಕ್ಕೆ ಬರೋದಿಲ್ಲ.
ಕನ್ನಡ ಸ್ವಲ್ಪ ದೇವನಾಗರಿಯಲ್ಲಿ ಮಾಡ್ಬೋದು.
ಅದಕ್ಕೆ ನಾನು ಈಗ ಜಸ್ಟ್ ಕನ್ನಡ ಕಲೀಲಿಕ್ಕೆ ಸ್ಟಾರ್ಟ್ ಮಾಡೀನಿ.
ಹಾಂ,
ಆಮೇಲೆ ಸೌರಭ ದಾಸ ಸಾಹಿತ್ಯಕ್ಕೆ ಸೇರ್ಬೇಕನ್ನೋ ದೃಷ್ಟಿಯಿಂದಾನೇ ಕನ್ನಡ ಕಲೀಲಿಕತ್ತೀನಿ.
ಸೇರಿ ಅದೇ ಸೇರಿ ಕನ್ನಡ ದೇವನಾಗರಿನೂ ಕೂಡ ಇದೆ ಲಿಪಿಯಲ್ಲಿ, ಅದರಲ್ಲಿ ಕೂಡ ನೀವು ಬರಿಬೋದು. ಮುಂದಿನ ವರ್ಷಕ್ಕೆ ನೀವು ಕೂಡ ಒಬ್ಬ ನಮ್ಮ ಸೌರ ವಿದ್ಯಾಲಯ ವಿದ್ಯಾರ್ಥಿನಿ ಆಗಿ. ಆನಂತರ ಹಾಡುಗಳು ಬಂದಾಗ, ಯಾಕಂದ್ರೆ ದಿನನಿತ್ಯ ನಾವು ಪೂಜೆಗಂತೂ ದೇವ್ರ ನಾಮಗಳನ್ನು ಹೇಳ್ತೇವೆ, ಆರತಿ ಹಾಡುಗಳನ್ನ ಹಾಡ್ತೇವೆ, ಶುಕ್ರವಾರ ಪೂಜೆಗೆ ಅನ್ಕೊಳ್ಳಿ, ಗುರುವಾರ ಪೂಜೆಗೆ ಅನ್ಕೊಳ್ಳಿ. ಹಾಗೆ ನಿಮ್ಗೆ ಯಾವ್ದಾದ್ರೂ ಒಂದು ಚೆನ್ನಾಗಿರೋದು ಸಂಪ್ರದಾಯದ ಹಾಡು ಅನ್ಕೊಳ್ಳಿ, ಆರತಿ ಹಾಡು ಯಾವ್ದಾದ್ರು ನಿಮ್ಗೆ ಬರುತ್ತಾ? ಬಂದ್ರೆ ಒಂದು ಚಿಕ್ಕದೊಂದು ಕೇಳಿಸ್ಬೋದಾ ನಮ್ಗೆ? ಒಂದೇ ನೋಡಿ ಹೇಳ್ಬೋದು, ತೊಂದರೆ ಇಲ್ಲ. ಇವರು ಬಾಂಬೆದಲ್ಲಿ ಹುಟ್ಟಿ ಬಾಂಬೆದಲ್ಲಿಯೇ ಬೆಳೆದು ನಮ್ಮ ಕರ್ನಾಟಕಕ್ಕೆ ಅದು ಪಂಡಿತರನ್ನ ಮದುವೆಯಾಗಿ ಇಲ್ಲಿ ಬಂದರೆ, ನಂತರ ಕನ್ನಡವನ್ನು ಹೇಗೆ ಕಲಿತರು, ಅದರಲ್ಲಿ ದಾಸ ಸಾಹಿತ್ಯ, ದಾಸರ ಹಾಡುಗಳನ್ನ ಕಲಿತು ಇದೀಗ ತಮ್ಮ ಧ್ವನಿಯನ್ನ ನಿಮ್ಮೆಲ್ಲರೂ ಕೇಳಿಸ್ಲಿದ್ದಾರೆ. ನಿಜಕ್ಕೂ ಒಂದು ಸಂತೋಷ, ಯಾಕಂದ್ರೆ ನಾವು ಬೇರೆ ರಾಜ್ಯದಲ್ಲಿದ್ದಾಗ ಅಲ್ಲೇ ಹುಟ್ಟಿ ಬೆಳೆದ್ರಿಂದ ಕನ್ನಡ ಕಲಿಯೋದು ಕಷ್ಟ ಆಗ್ತದೆ. ಆದ್ರೂ ಇಲ್ಲಿ ಬಂದ ನಂತರ ಕನ್ನಡವನ್ನು ಕಲಿತು, ದಾಸರ ಪದವನ್ನು ಕಲಿತು ಒಂದಿಷ್ಟು ಹಾಡುಗಳನ್ನ ಭಜನೆಯಲ್ಲಿ ಕೂಡ ಇವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಂದ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಸೇವೆ, ಚಿಕ್ಕದೇ ಒಂದೇ ಎರಡು ಸಾಲುಗಳನ್ನ ನಿಮಗೆ ಬರ್ತಿರ್ತಕ್ಕಂಥ ಒಂದು ಹಾಡನ್ನ ಹೇಳ್ಬೋದಾ?
ಜಯ ಕೊಲ್ಲಾಪುರ ನಿಲಯೇ ಭಜನಿಷ್ಠೇ ತವ ನಿಲಯೇ ತವ ಪಾದೌ ರುಚಿಕರಯೇ ರತ್ನರಚಿತ ಲಯೇ.
ನೋಡಿ, ಕನ್ನಡ ಬರೋದಿಲ್ಲ ಅನ್ಕೊಂಡಿರ್ತೇವೆ, ಎಷ್ಟು ಸರಳವಾಗಿ ಹಾಡಿದ್ರು ಇದು ಜಯ ಕೊಲ್ಲಾಪುರಲ್ಲಿ. ಹೀಗೆ ಇನ್ನೂ ಸಾಕಷ್ಟು ಹಾಡುಗಳನ್ನು ಕಲ್ತಿದ್ದಾರೆ, ಇನ್ನೂ ಕಲಿತಾ ಇದ್ದಾರೆ. ಜೊತೆಗೆ ಮುಂದಿನ ವರ್ಷ ಅವರು ಕೂಡ ಒಬ್ಬ ಸೌರ ವಿದ್ಯಾಲಯದ ವಿದ್ಯಾರ್ಥಿನಿ ಆಗಬೇಕು ಅಂತ ಆಸೆ ಇದೆ. ಬೇಗ ಆ ಒಂದು ಆಸೆ ಕೈಗೂಡ್ಲಿ, ಸೌರ ವಿದ್ಯಾಲಯದ ವಿದ್ಯಾರ್ಥಿ ಆಗಲಿ, ಒಂದಿಷ್ಟು ಪರೀಕ್ಷೆಯನ್ನ ಮುಗಿಸಿ ಅದರಿಂದ ಜ್ಞಾನವನ್ನು ಪಡೆದುಕೊಳ್ಳಿ ಅಂತ ಹೇಳಿ ನಾನು ಈ ಮೂಲಕ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಒಂದು ಈ ಕಿರು ಪರಿಚಯಕ್ಕೆ ಒಪ್ಪಿ ತಮ್ಮಿಂದ ಒಂದಿಷ್ಟು ವಿಷಯಗಳನ್ನು ತಿಳಿಸಿದ್ರೆ, ಇನ್ನೊಂದು ಕೊನೆಯದಾಗಿ ಒಂದು ವಿಷಯವನ್ನು ತಮ್ಗೆ ಕೇಳ್ತಾ ಇದ್ದೇನೆ. ಈಗ ಬಂದಾಗೆ ಪೂಜೆಗಳನ್ನು ಮಾಡ್ಬೇಕಾದ್ರೆ ಎಲ್ಲ ಸಾಮಗ್ರಿಗಳನ್ನ ಉಪಕರಣಗಳನ್ನು ಜೋಡಿಸ್ಕೊಡ್ತಿರ್ತೀರ. ಅವಾಗ ನಿಮ್ಗೆ ಏನ್ ಅನ್ಸುತ್ತೆ? ಉಪಕರಣ ಅಯ್ಯೋ ನಾನು ಯಾಕೆ ತೊಳಿಬೇಕಪ್ಪ ಅಂತ ಏನಾದ್ರೂ ಮನ್ಸಲ್ಲಿ ಬರುತ್ತೆ. ಯಾಕಂದ್ರೆ ಪಂಡಿತರ ಅನ್ಕೊಳ್ಳೋ ದಿನನಿತ್ಯ ಪೂಜೆಗಳಿರ್ತವೆ ಮನೆಯಲ್ಲಿ, ಮಠದಲ್ಲಿ ಕೂಡ. ಹಾಗೇನಾದ್ರೂ ಅನ್ಸಿದ್ದಿದೆಯಾ?
ಹಾಗೇನು ಅನಿಸಿಲ್ಲ. ಯಾಕಂದರೆ ಖರೆ ಹೇಳ್ಬೇಕಂದ್ರೆ ಶಾಸ್ತ್ರ ಪ್ರಕಾರ ಗಂಡ ಮಾಡೋ ಪೂಜೆ ಹೆಂಡತಿ ಸಹಾಯ ಮಾಡಿದ್ರೇನೆ ಅದಕ್ಕೆ ಅರ್ಧ ಫಲ, ಇಲ್ಲಾಂದ್ರೆ ಫಲ ಇಲ್ಲ.
ಅರ್ಧ. ಹೌದು,
ಅದು ಪುಣ್ಯಕ್ಕಂತ ಅಲ್ಲ, ಅದು ಮಾಡಿದ್ರೆ ನಮ್ಮ ಮನ್ಸಿಗೂ ತೃಪ್ತಿ, ಸಂತೋಷ, ನೆಮ್ಮದಿ ಇರ್ತದೆ ಅಂತ ಮಾಡ್ತೀನಿ.
ತೃಪ್ತಿ ಇದೆ. ಹೌದು. ಅಂದ್ರೆ ನಾನು ಇವಾಗ ಎಷ್ಟೋ ಜನರನ್ನ ನೋಡ್ತೇನೆ, ತಾವು ಆ ಕೆಲಸವನ್ನು ಮಾಡೋದಿಲ್ಲ, ಅಯ್ಯೋ ನಮ್ಗೆ ಸಮಯ ಇಲ್ಲ, ಅದೇ ಮೊಬೈಲಲ್ಲಿ ಕೊಡ್ತಾರೆ, ಕೆಲಸದವ್ರಿಗೆಲ್ಲ ಹಚ್ಬಿಡ್ತಾರೆ. ಆದ್ರೆ ಇಂಥ ದೇವರ ಒಂದು ಉಪಕರಣಗಳನ್ನ ನಾವೇ ಮಾಡ್ಬೇಕು ಸ್ವತಃ ಅನ್ನೋ ಮಾತು. ಯಾಕಂದ್ರೆ ನಾನು ಒಂದು ಕೂಡು ಕುಟುಂಬದಲ್ಲಿ ಅಜ್ಜಿ ಅಮ್ಮ ಎಲ್ಲ ಇಂದ ಕಲ್ತಿದ್ದು ನೋಡಿದ್ದು, ಅದಕ್ಕೆ ಈ ಪ್ರಶ್ನೆ ನನ್ನ ತಮ್ಮ ಮುಂದಿಟ್ಟೆ. ನಿಜಕ್ಕೂ ಖುಷಿ ಆಯ್ತು. ಯಾಕಂದ್ರೆ ಉಪಕರಣವನ್ನ ನಾವು ತೊಡೋಕ್ ಭಗವಂತ ನಮ್ಗೆ ಇನ್ನಷ್ಟು ಪ್ರೀತಿಯಿಂದ ಆಶೀರ್ವಾದವನ್ನು ಮಾಡ್ತಾನೆ. ಅವ ಹೇಳ್ತಾರೆ, ಉಪಕರಣ ಮಾಡಿದ ಉಪಕಾರ ಯಾವತ್ತೂ ಮರೆಯೋದಿಲ್ಲಂತೆ ಭಗವಂತ. ಅವ್ರು ನಮ್ಗೆ ಉಪಕಾರ ಖಂಡಿತವಾಗಿ ಭಗವಂತನಿಂದ ಇರುತ್ತೆ. ಇಂಥ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ, ಪಂಡಿತರ ಒಂದು ಸೇವೆ, ರಾಯರ ಸೇವೆ, ಇನ್ನಷ್ಟು ಭಗವಂತ ನಿಮಗೆ ಆಯುರಾರೋಗ್ಯ ಐಶ್ವರ್ಯನ ಕೊಡ್ಲಿ. ಹೀಗೆ ತಾವು ಇನ್ನಷ್ಟು ದಾಸ ಸಾಹಿತ್ಯವನ್ನ ಕಲೀರಿ, ಬೆಳೀರಿ, ಜೊತೆಗೆ ನಮ್ಮೆಲ್ಲರಿಗೂ ಕೂಡ ತಾವು ಮಾರ್ಗದರ್ಶಕರಾಗಿರಿ ಅಂತ ಹೇಳಿ ಆಸೆ ಮಾಡುತ್ತಾ ತಮಗೆ ನಮ್ಮ ಗೋವಾ ಕನ್ನಡ ಯೂಟ್ಯೂಬ್ ಚಾನಲ್ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಕಿರು ಪರಿಚಯ ಮುಗಿಸ್ತಿದ್ದೇನೆ. ಧನ್ಯವಾದ. ರೇ ಶ್ರೀನಿವಾಸ ಕೃಷ್ಣಾರ್ಪಣ ಮಸ್ತು.
ಹರೇ ಶ್ರೀನಿವಾಸ.